ಅಲ್ಲ ಕಣಪ್ಪ, ಇದೇನಪ್ಪ ಹಿಂಗೆ ಹೇಳ್ತಾ ಇದ್ದೀ? ಗಗನಿಗೆ ಮದುವೆ ಮಾಡ್ಕೊತಾರೆ ಅಂದ್ಬಿಟ್ಟು ಈಗ ನೋಡಿದ್ರೆ ಸುಧನ್ಗೆ ಅಂತ ಕೂತಿದ್ದೀರಿ.
ನಮ್ಮ ಗಗನ್ಗೆ ಏನಂತೆ ಪ್ರಾಬ್ಲಮ್ಮು? ಅಯ್ಯೋ ಅದೇನಪ್ಪ, ಆಯ್ಕಿಲ್ಲ ಆಯ್ಕಿಲ್ಲ ಅಂತ ಕುಂತವನೆ, ಇನ್ನೇನು ಮಾಡಿರಿ? ಈಗ ಆಯ್ಕಿಲ್ಲ ಅಂದರೆ ಇನ್ನು ಬಲವಂತ ಮಾಡೋಕ್ಕದ? ಅದಕ್ಕೆ ಇನ್ನೇನು ಮಾಡೋಕ್ಕದ ಅನ್ಕೊಂಡು ನಾವೇ ಸುಮ್ಮನೆ ಅದೇ ತಾಗೆ. ನನಗೆ ಒಂಥರ ಬೇಜಾರು ಆದಂಗೆ ಆಗೋಯ್ತು. ಆಗ್ಲಿಂದನೂ ಸೋಬಿತ್ರ ಮನೆಗೆ ಮನೆಗೆ ಅನ್ಕೊಂಡಿದ್ದು ಅನ್ಕೊಂಡು ನನಗೆ ಬೇಜಾರಾಗಿ ನೆನ್ನೆ ಮನೆ ಮೇಯಕ್ಕೆ ಎದ್ದಿಲ್ಲ. ಅಷ್ಟೊತ್ತಿಗೆ ತಿರ್ಗಾ ಸೋಬಿತ್ನೆ ಫೋನ್ ಮಾಡಿದ್ಲಂತೆ ಊನ್ಗೆ, ಅಜ್ಜಿಗೆ ಫೋನ್ ಮಾಡಿದ್ದಂತೆ ಕಣವ ನಾವು.
ಏನಂತಪ್ಪ?
ಸುಧನ್ಗೆ ಮಾಡ್ಕೊಳ್ಳಿ ಆಯ್ತೀನಿ ಅಂತ ಅಂದಂತೆ ಸುಧನು. ಅದಕ್ಕೆ ಮಾಡದ ಅಂತ ನಿಮ್ಗೆ ಕೇಳೋದೆ ಹೆಂಗೆ ಏನು ಅನ್ಕೊ ಬಂದೆ.
ನಾನು ಕೇಳಿದ್ರೆ ಏನಪ್ಪ ಹೇಳವ, ಅವಳನ್ನ ಕೇಳಿ ನೋಡದ, ಅವಳ ಬಾಯಲ್ಲಿ ಏನು ಬಂದದು ಅಂತ.
ಅದಕ್ಕೇ ಅವಳು ಕೇಳ್ಕೊಂಡು ನಿಮ್ಮನ್ನು ಕೇಳ್ಕೊಂಡು ಹೋಗೋದ ಅಂತ. ಒಟ್ಟಿಗೆ ಹೇಳ್ಬೇಕು ಅಂದರೆ ಗಗನ್ಗಿಂತ ಸುಧಾನು ಭಾಳ ಒಳ್ಳೆಯವನು, ಇವನಿಗಿಂತ ಭಾಳ ಒಳ್ಳೆಯವನು ಅಷ್ಟೇ. ಚುರುಕು ಕೆಲಸದಲ್ಲೂ ಅಷ್ಟೇ ಭಾಳ ಫಸ್ಟಾಗವನೆ. ಯಾವಾರನು ಚೆನ್ನಾಗಿ ಮಾಡ್ಕೊ ಹೋಯ್ತಾನೆ ಹೇಳ್ಬೇಕು ಅಂದರೆ. ಅದಕ್ಕೇ ಇನ್ನೂ ಒಳ್ಳೇದೇ ಆಯ್ತಲ್ಲ ಅವ್ರ ಬೈಲೆ ಬಂದಮೇಲೆ ಅದಕ್ಕೆ ಅನ್ಕೊಂಡು ನಾನು ಹಂಗೆ ನಿಮ್ಗೆ ಕೇಳ್ಕೊಂಡು ಹೋಗೋದ ಅನ್ಕೊ ಬಂದೆ. ಹಂಗೆ ಅವಳನ್ನು ಕೇಳ್ಕೊಂಡು ಹೋಗೋದ ಚಿನ್ನೂ ಅಂದ್ಬಿಟ್ಟು. ಅವ ನಮ್ದೇನು ಮಾವ, ನಮ್ದೇನು ಇಲ್ಲ, ಅವಳು ಒಪ್ಕೊಂಡ್ರೆ ನಮ್ದೇನು ಹಂಗಲ್ಲ ಕಣಪ್ಪ. ಪಾಪ ಆಗ್ಲಿಂದ ನೀವು ಓದಿಸಿ ಕೆಲಸ ಕೊಡ್ಸಿರೋದು ನೀವಿಬ್ಬರು, ಅವ್ರ ತಂದೆ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ಎಲ್ಲನೇ ಅಷ್ಟು ಚೆನ್ನಾಗಿ ನೋಡ್ಕೊಂಡಿರೋದು ನೀವು. ನಿಮ್ಮ ಕೇಳ್ದಂಗೆ ಹೇಳ್ದಂಗೆ ನಾನು ಇದು ಮಾಡೋಕ್ಕದಪ್ಪ. ಅದಿರಲಿ ಮಾವ, ನಿಮ್ಮ ಒಪ್ಪಿಗೆ, ನಿಮ್ಮಿಷ್ಟ ನಮ್ಮಿಷ್ಟ. ನಮಗಿಂತ ನಿಮಗಿಂತ ಚಿನ್ನು ಒಪ್ಕೋಬೇಕು. ಅವಳು ಒಪ್ಕೊಂಡ್ರೆ ನಮ್ಮದೇನು ಸಮಸ್ಯೆ ಇಲ್ಲ. ಅವರು ಒಳ್ಳೆಯವರೇ ಅಲ್ವಾ ಸುಧಾನು, ಅವ್ರಿಗೆ ಮಾಡಿದ್ರು ನಡೀತದೆ. ಒಳ್ಳೆ ಹುಡುಗ ಮಾತ್ರ, ಅದ್ರಲ್ಲಿ ಎರಡು ಮಾತಿಲ್ಲ, ಒಳ್ಳೆ ಹುಡುಗನೇ. ಅದಕ್ಕೇ ನೋಡೋದ, ಇವನ್ಗಿಂತ ಅವ್ನು ಭಾಳ ಲಕ್ಷಣ ಮಗ ನೀನುವೆ. ಅವನೇ ಆಯ್ತೀನಿ ಅಂತಂದ ಮಾತ್ರ ಒಂದು ತಿಂಗಳು ಇವಳೇ ಹಿರಿಯವಳು ನಮ್ಮ ಚಿನ್ನುನೇ. ಅದೊಂದು ಯೋಚನೆ ಮಾಡಬೇಕಾಗದು ಈಗ ಹೆಂಗೆ ಮಾಡೋದು ಅಂತ ಗೊತ್ತಾಯ್ತಾ ಇಲ್ಲ.
ಅಯ್ಯೋ ಬುಡಪ್ಪ, ಏನಿಲ್ಲ, ಇಬ್ರು ಒಂದೇ ಏಜಾರ ಆಗ್ತಾರೆ ಅಷ್ಟೇ ಇನ್ನೇನು. ಅದ್ರಲ್ಲೆಲ್ಲ ಯಾಕಪ್ಪ ತಲೆ ಕೆಡ್ಸ್ಕೋಬೇಕು, ಅಷ್ಟಕ್ಕೆಲ್ಲ ಟೆನ್ಷನ್ ಮಾಡ್ಕೊಂಡಾರ?
ನೀವೆಲ್ಲ ಹೋಗಿದವ ನೀನು ಬಂದಾಗ ಮನೇಲಿದ್ದೆ ಅಂದೆ ತಾನೇ?
ಅದು ಅಪ್ಪ, ನಾನು ಯಾರಿಗೂ ಏನೋ ಕೊಡಬೇಕಾಗಿತ್ತು, ಒಂದು ಬ್ಲೌಸ್ ಏನೋ ಕೊಡಕ್ಕೆ ಹೋಗ್ಬೇಕಾಗಿತ್ತು, ಅದಕ್ಕೆ ಸಡನ್ನಾಗಿ ಓಟ್ ಬರೋದು ಅನ್ಕೊ ಹೋಗಿದೆ ಕಣಪ್ಪ. ಅಮ್ಮ, ಅಜ್ಜಿ ತಾತ ಚೆನ್ನಾಗಿದಾರಾ? ಹ್ಞೂ ಚೆನ್ನಾಗವ್ರೆ ಕಣಮ್ಮ, ಚೆನ್ನಾಗವ್ರೆ. ಏನು ಊರಿಗೆ ಬರೋಕಿಲ್ವಲ್ಲ ನಂಟ್ರಂಗ ಬಿಟ್ರಿ. ಅಯ್ಯೋ ರಜಾನೇ ಕೊಡೋದಿಲ್ಲ ಕಣಮ್ಮ ಜಾಸ್ತಿ ಇಲ್ಲಿ. ರಜಾ ಕೊಟ್ರೆ ಸುಮ್ಮನೆ ತಗೆ ಹತ್ತಿಂದಿ ತಿಂಡಿ ಏನು ಸುತ್ತದು ಅನ್ಕೊಂಡಂಗೆ ಸುಮ್ಮನೆ ಅದೇ. ಏನು ಭಾನುವಾರ ರಜೆ ಕೊಡ್ತಾರೆ, ಈಗ ಶನಿವಾರ ಬರೋದಕ್ಕೆ ಎಷ್ಟೊತ್ತಾಯ್ತದೆ. ತಿರ್ಗಾ ಏನು ಭಾನುವಾರ ತಿರ್ಗಾ ಸಂಜೆಗೆ ಬರ್ಬೇಕಲ್ಲ ಅನ್ಕೊಂಡು ಅದಕ್ಕೆ ಸುಮ್ಮನೆ ಅದ ಬರೋದ ಸುಮ್ಕಿರಿ, ಏನು ಬರ್ದಾನೆ ಇರ್ತಿದ್ವಾ?
ಕರಿಯವ ನೋಡದ, ಅವಳನ್ನೊಂದು ಮಾತು ಕೇಳೇ ಬಿಡದ.
ಹ್ಞೂ ಸರಿಯಪ್ಪ. ಲೋ ಚಿನ್ನು, ಚಿನ್ನು.
ಏನು ಮಾಡ್ತಿದ್ಲಾ?
ಅಪ್ಪ ಗುಲಾಬ್ ಜಾಮೂನ್ ಮಾಡ್ತಿದ್ದೆ ಕಣಪ್ಪ.
ಓಹೋ, ಗುಲಾಬ್ ಜಾಮೂನ್ ಮಾಡ್ತಿದ್ದ? ಅದೇ ಕಣವ, ಇವನು ಗಗನು ಆಗ್ಲಿಂದನೂ ಅಣ್ಣ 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 ಅನ್ಕೊಂಡು ಜೊತೆಲಿ ಕರೆದ್ಬಿಟ್ಟದೆ. ಈಗ ಹೆಂಗೆ ಮದುವೆ ಆಗನೆ ನಾನು ಆಯ್ಕಿಲ್ಲ ಅಂತ ಕೂತಾನೆ ಕಣವ.
ಅಯ್ಯೋ ಆಗದಾರ ಇರಲಿ ಬಿಡಪ್ಪ, ನನಗೇನು ಅಲ್ಲೇ ಆಗ್ಬೇಕು ಇಲ್ಲೇ ಆಗ್ಬೇಕು ಅಂತ ಏನಿಲ್ಲ. ಅದಕ್ಕೆ ಯಾಕೆ ನೀನೇ ತಾನೇ ಸೋಬಿತತ್ತೆ ಮನೆ ಮಾಡಬೇಕು ಮಾಡಬೇಕು ಅನ್ಕೊಂಡಿದ್ದು. ನನಗೇನು ಅದ್ರ ಬಗ್ಗೆ ಯಾವುದೇ ಥರದಲ್ಲೂ ನಾನು ಕನ್ಸು ಕಟ್ಕೊಂಡಿದ್ದಿಲ್ಲ ಬಿಡು.
ನನಗೆ ಗೊತ್ತು ನನ್ನ ಮಗಳೇನು ಅಂತವ. ನೀನು ಅವತ್ತು ಹೇಳಿಲ್ವಾ, ನೀನು ಎಲ್ಲಿ ನೋಡ್ತೀಯಲ್ಲ ಆಯ್ತೀನಿ ಕಣಪ್ಪ ಅಂದ್ಬಿಟ್ಟು. ನನಗೆ ನನ್ನ ಮಗಳು ಏನು ಅಂತ ಗೊತ್ತಾಕಿಲ್ವಾ?
ಸುಮ್ಮನಿರಿ, ನೀವೇ ಎಲ್ಲ ಮುಂದಾಗೆ ಹೇಳಿವ್ರಿ. ಮಗ ಏನವ ಈಗ ನಾವು ನೋಡ್ದವ್ರು ಅದೆಯೋ ಇಲ್ಲ ಎಲ್ಲಾರೇ ನೋಡ್ಗಿಟ್ಕೊಂಡಿದ್ಯೋ? ಅಮ್ಮ ಇದೇ ಹಿಂಗಂತೀರಿ, ನಾನು ಆ ಥರ ಏನು ಅಲ್ಲಿ ಇಲ್ಲಿ ಅಂತ ನಾನೇನು ಪ್ರೀತಿ ಪ್ರೇಮ ಅಂತ ಏನೂ ಇಲ್ಲ. ಅಪ್ಪ ಇಲ್ಲಿ ನೋಡ್ತದ ಅಲ್ಲೇ ಆಗದ ನಾನು.
ಸರಿ ಕಣವ, ನನ್ನ ಮಗಳೇನು ಅಂತ ನನಗೆ ಗೊತ್ತಿಲ್ವಾ? ಅದೇ ಕಣವ, ಅತ್ತೆ ಫೋನ್ ಮಾಡಿತ್ತು, ಸುಧನ್ ಅದೇ ಸುಧನು ಗಗನ್ ಬೇಡ ಅಂದ, ಸುಧನು ನಾನೇ ಆಯ್ತೀನಿ ಚಿನ್ನುನ ಅಂತ ಅಂದ. ಅದಕ್ಕೆ ನಿನ್ನ ಏನೊಂದು ಮಾತು ಕೇಳ್ಕೊಂಡು ಹೋಗೋದ ಅನ್ಕ ಬಂದೆ, ಏನವ ಎಂತವ ಅಂತ.
ಅಪ್ಪ, ನಾನೇನು ಕೇಳಬೇಡಿ ನೀವು, ನಿಮ್ಮ ಇಷ್ಟ. ನೀವು ಎಲ್ಲಿಗೆ ಮಾಡಿದ್ರು ನಾನು ಆಯ್ತೀನಿ, ಅದ್ರಲ್ಲಿ ನನಗೇನಿಲ್ಲ.
ಹಂಗಂದ್ರೆ ಅದವ ಈಗ ಗಗನ್ಗೆ ಆಗಕ್ಕೇನೆ ಆಗಕ್ಕೆ ಗಗನ ಗಗನ ಅನ್ಕೊಂಡು ಆಗ್ಲಿಂದ ನಾನು ಹೇಳ್ತಾ ಇದ್ದೋ. ಈಗ ಇದ್ದಕ್ಕಿದ್ದಂಗೆ ಸುಧನು ಅಂತಂದಾಗ ನಿನಗೆ ಒಂಥರ ಬೇಜಾರಾದದೇನೋ.
ಏ, ಆ ಥರ ಏನಿಲ್ಲ ಬಿಡು, ನನಗೆ ಆ ಥರ ಏನಿಲ್ಲ. ನೀವು ಎಲ್ಲಿ ನೋಡಿದ್ರು ನಾನು ಆಯ್ತೀನಿ. ನನಗೆ ಯಾರಾದ್ರೇನು, ಒಳ್ಳೇದು ಕೆಟ್ಟದ್ದು ನಿಮಗೂ ಗೊತ್ತು ಅಲ್ವಾ?
ಓ ಸರಿ ಬಿಡು ಮಗಳೇ. ಅವ್ವ ಗಗನ್ಗಿಂತ ಸುಧನ್ ತುಂಬ ಒಳ್ಳೆಯವನು. ಅದಲ್ದೇ ನನ್ನ ತಂಗಿ ಮನೆಗೆ ನೀನು ಮದುವೆ ಮಾಡಬೇಕು ಅನ್ನೋ ಕನಸು ನೆರವೇರಿಸ್ತದೆ. ನೀನು ಹೆಂಗಾರು ಮಾಡಿ ಒಪ್ಕೊಂಡು ಆಗವ.
ಸರಿ ಕಣಪ್ಪ, ನೀವು ಹೆಂಗೆ ಹೇಳ್ತೀರೋ ಹಂಗೆ. ಅಪ್ಪ, ಒಲೆ ಮೇಲೆ ಇಟ್ಟಿವ್ನಿ. ಹ್ಞೂ ಸರಿ, ಬರ್ತೀನಿ ತಡಪ್ಪ.
ನೋಡಗವ ನೋಡಗು ನೋಡವ ನನ್ನ ಮಗಳ, ನನ್ನ ಮಗಿಯ ಯಪ್ಪ ಇಂಥ ಮಕ್ಳಿದ್ರು ನಿಜಕ್ಕೂ ಮನ್ಸಿಗೆ ಭಾಳ ಖುಷಿ ಆಗ್ತದೆ. ಹೆಂಗಂತಳು ನೋಡ್ಲಾ.
ಹ್ಞೂ ಅಪ್ಪ.
ಹೆಂಗೋ ನನ್ನ ಮಗಳು ಭಾಳ ಒಳ್ಳೆ ಬುದ್ಧಿ ಕಲ್ತ್ಕೊಬಿಟ್ಲು ಬಿಡ್ಲ, ಭಾಳ ಸಂತೋಷ ಆಯ್ತದೆ.
ಅದೇ ಅಪ್ಪ, ಈ ಸತಿನೂ ಮೊದಲು ಸುಧಾನ ಕರೆಕ್ಟಾಗಿ ಕೇಳ್ಕೊಳ್ಳಿ. ಆಮೇಲೆ ಅವನಿಗೆ ಒಪ್ಕೊಂಡು ನಂಗೆ ಆಡ್ಬಿಟ್ಟು ಆಮೇಲೆ ಒಪ್ಕೊಳಕಿಲ್ಲ ಅಂದಾಗ ಒಂಥರ ಬೇಜಾರಾಯ್ತದೆ. ಆಮೇಲೆ ಬಲ್ಗಿರುವಂಥದಿಂದ ಒಪ್ಪಿಸ್ತಾ ಇದ್ದದು ಅತ್ತೆ ಹೆಂಗೆ ಏನು ಅಂದ್ಬಿಟ್ಟು ಸರಿ ಕೇಳ್ಕೊಳ್ರಪ್ಪ. ಆಮೇಲೆ ಈಗೇನೋ ಅಮ್ಮನ್ನ ಅಪ್ಪನ ಬಲವಂತಕ್ಕೆ ಒಪ್ಕೊಬಿಟ್ಟು ನಾಳೆ ದಿವಸಕ್ಕೆ ಹೊಂದಾಣಿಕೆ ಬರ್ಲಿಲ್ಲ ಅಂದ್ರೆ ಏನು ಮಾಡೋದು? ಸುಧನ್ನುವೇ ಕೇಳ್ಕೊಂಡೆ ಇದು ಮಾಡಿ ನೀವು ಮುಂದುವರಿರಿ, ಇದು ಮಾಡ್ಕೋಬೇಡಿ. ಆಮೇಲೆ ಅತ್ತೇನೋ ಹೊತ್ಕೊಂಡು ಕರ್ಕೊಂಡಿದ್ದು ಒಪ್ಕೊಂಡಿದ್ರೆ ಬಲವಂತದಿಂದ ಒಪ್ಸಿದ್ರೆ ಇಲ್ಲ ಕಣ್ ಸುಮ್ಕಿರ್ ಮಗ. ಮತ್ತೆ ಸುಮ್ ಕೂತಿತ್ತಂತೆ ಸಪ್ಕೆ. ಆಗ ತಾವೇ ಹಂಗಂತಂತೆ, ಯಾಕೆ ಸಪ್ ಕೂತಿದೆ ಅಮ್ಮ ಅಂದಿದ್ಕೆ ಹಿಂಗೆ ಹಿಂಗೆ ಕಣವ ಅಂತ ಅಂದಿದ್ಕೆ, ಆಯಿತು ಬಿಡು, ನಾನೇ ಆಯ್ತೀನಿ ಚಿನ್ನನ ಅಂತ ಅನ್ಕೊಂಡು ಅವನಾಗ ಅಂದಂತೆ ಸುಮ್ಕಿರ್ ಸುಧಾನೆಯ, ಏನೇನು ಅತ್ತೇನೋ ಅಂದಿಲ್ಲ ಕತೆ. ಅದಕ್ಕೆ ಕಣವ, ನಾಳೆ ದಿವಸಕ್ಕೂ ಯಾವುದೇ ಥರದಲ್ಲೂ ಪ್ರಾಬ್ಲಮ್ ಆಗ್ಬಿಡ್ದಲ್ವ, ಅದಕ್ಕೆ ಅಂದಿದ್ದು ನಾನು. ಸರಿ, ನೀನು ಹೇಳ್ತಾರದು ಸರಿನೇ, ಸರಿ ಕೇಳ್ಕೊಂಡು ಮುಂದುವರಿರಿ ಅನ್ನೋದು. ನಾಳೆ ದಿವಸಕ್ಕೆ ತಿರ್ಗಾ ಕಣ್ಣು ಬಾಯ್ ಬಿಡೋಕೆ ಆಯ್ಕಿಲ್ಲ ಅಂತ. ಆ ಥರ ಏನಿಲ್ಲಕ್ಕ, ಸುಮ್ಮನಿರವ, ಆ ಥರ ಏನಿಲ್ಲ. ಎಲ್ಲ ಸರಿ ಆಯ್ತದೆ ಕತೆ. ಅವನೇ ಒಪ್ಕೊಂಡಿರೋದಂತೆ ಕತೆ. ನಾನು ಅತ್ತೆನೂ ಬೆಳಿಗ್ಗೆ ಮಾಡಿತ್ತು ಕಂತೆ. ಸರಿ ಆಯಿತು ಹಂಗಾರೆ. ಏನಿಲ್ಲ, ಸುಧಾನ ಒಳ್ಳೆಯವನೇ ನಮ್ಗೆ ಗೊತ್ತಿರೋ ಪ್ರಕಾರ. ನೋಡೋದ ಬಿಡಿ, ಮುಂದೆ ಏನಾದ್ರು ಆಗಲಿ.
ಓಡ ಗಿಡಂಗಿಲ್ಲ ಕಣ್ಮಗ, ತಡ ತಡ ಮಾಡ್ತಾ ಇರಬೇಕು. ಅದೇನೋ ಅವಳಿಗೂ ಅವನಿಗೂ ಗಗನ್ಗೂ ಬೇರೆ ಕಡೆ ಎಲ್ಲಾರೇ ನೋಡ್ತೀವಿ ಅಂತ ಅಂದವ್ರೆ, ನೋಡೋದು ಅಲ್ಲೂ ನೋಡಲಿ.
ಒಂದೇ ಚಪಾತಿ ಮಾಡಕ್ಕಂತಪ್ಪ.
ಹ್ಞೂ ಜೊತೆಲೆ ಮಾಡೋಕ್ಕೆ ಅಂತ ಅನ್ಕೊಂಡವ್ರೆ, ನೋಡತ್ತಾಡು. ಅವನು ಹುಡುಗಿ ಸಿಗ್ಬೇಕಲ್ಲ ಅವನಿಗೂ, ಏನಂದ್ರೆ ಅವ್ನು ಹಿರಿಯನು, ಅವ್ನು ಬಿಟ್ಟು ಇವ್ರು ಮಾಡೋಕ್ಕಾಗ್ತವ, ಅದಕ್ಕೆ ಜೊತೆಲೆ ಮಾಡ್ಬಿಡೋದು ಅನ್ಕೊಂಡು ಹಂಗೆ ಅನ್ಕೊಂಡಿದಾರಂತೆ. ನೋಡದ ಅಲ್ಲೇ ಅವ್ನಿಗೆ ಏನಾರೇ ನೋಡ್ಗಿಡಿ ಏನಾರೇ ವ್ಯವಸ್ಥೆ ಆದರೆ ಒಂದೇ ಚಪ್ರದಲ್ಲಿ ಮಾಡೋಕ್ಕೆ. ಮತ್ತೇನಾರು ಅವ್ನಿಗೆ ಹುಡುಗಿ ಸೆಟ್ ಆಗಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾದ್ರು, ಒಂಚೂರು ಡಿಲಿ ಯಾರು ಸಿಕ್ಕಿಲ್ಲ, ಒಂದು ವರ್ಷ ಲೇಟಾಗಿ ಮಾಡೋಕ್ಕಾಯ್ತದೆ. ಇನ್ನು ಅವನ್ನ ಬಿಟ್ಬಿಟ್ಟು ಅಣ್ಣನ ಬಿಟ್ಬಿಟ್ಟು ತಮ್ಮನ ಮಾಡೋಕ್ಕಾಗ್ತದ?
ಹ್ಞೂ ಸುಮ್ಮನಿರಪ್ಪ, ಬೇಡ ಕತೆ, ಆ ಥರ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಸುಮ್ಮನಿರಿ. ಏನು ಆ ಥರ ಮಾಡ್ಕೊಬೇಡಿ, ನೋಡ ಸುಮ್ಕಿರಪ್ಪ. ಇವಳಿಗೂ ಇನ್ನೂ 6 ತಿಂಗಳು 7 ತಿಂಗಳು ಬೇಕಪ್ಪ ಓದಿ ಮುಗಿಯೋಕೆ, ಯಾಕೆ ಆ ಥರ ಮಾಡ್ಕೊಳ್ಳೋದು?
ಅದೇ ಒಂದು ಎಂಗೇಜ್ಮೆಂಟ್ ಒಂದು ಮಾಡಿಬಿಟ್ಬಿಟ್ರೆ ಸರಿ ಆಯ್ತದೆ ಅಂತ ಕಣ್ಮಗ. ಆಮೇಲೆ ಬೇಕಾದ್ರೆ ಮದುವೆ ಎಕ್ಸಾಮ್ ಮುಗಿದ್ಮೇಲೆ ಮಾಡೋದು. ಅಯ್ಯ ಅವ್ರ ಮಾವಂಗೆ ಬೇರೆ ಸೋಬಿತತೆ, ಅವ್ರ ಮಾವನಿಗೆ ಹುಷಾರಿಲ್ಲ ಕಣವ, ಸೀರಿಯಸ್ ಆಗ್ಬಿಟ್ಟದೆ. ಈಗೋ ಇನ್ನೊಂದು ಗಳಿಗೋನಾಗದೆ ಹಾರ್ಟ್ ಪ್ರಾಬ್ಲಮ್ಮು, ಅದಕ್ಕೇ ಮದುವೆ ಮಾಡೋಕ್ಕಿದ್ದು ಇಷ್ಟು ಇದು ಮಾಡ್ತಾ ಇರೋದು. ಮಕ್ಕಳು ಮದುವೆ ನೋಡಬೇಕು ಅಂತ ಆಸೆ ಮಾಡ್ತಿದ್ದದಂತೆ, ಅದಕ್ಕೆ ಇದ್ದಕ್ಕಿದ್ದಂಗೆ ಹಿಂಗೆ ದಿಢೀರಂತ ಹಿಂಗೆ ಮದುವೆ ಎಳ್ಸ್ಕೊತಿರೋದವ್ರು. ಇಲ್ದೋಗಿದ್ರೆ ಇನ್ನೊಂದು 2 ವರ್ಷ ಮದುವೆ ಸುದ್ದಿನೇ ಎತ್ತಂಗಿದ್ದಿದ್ದಿಲ್ಲ ಒಯ್ಯನ್ಗೋಸ್ಕರನೇ.
ಸರಿ ಬಿಡಪ್ಪ, ಆಯಿತು. ಮಾಡಿದ್ರೆ ಮಾಡಿ ಹುಡ್ಕ್ಲಿ ಬಿಡಿ. ಒಟ್ಟಿಗೆ ಸುಧಾನ ಪರವಾಗಿಲ್ಲ, ಮಾಡ್ಬೋದು ಕತೆ. ಅವಳು ಹಂಗೆ ಅಂದ್ಲಲ್ಲ, ಬಿಡಿ ಇನ್ನೇನು.
ನನಗೆ ಅದಕ್ಕೆ ಇವು ಕೇಳ್ದಾನೆ ಯಾವ ಇದನ್ನು ಮಾಡೋಕ್ಕಾಗಿಲ್ಲ, ಮುಂದಕ್ಕೆ ಮುಂದರೇಕೆ ಇವು ಕೇಳ್ದಾನೆ ಅದು ಹೆಂಗೆ ನಾಳೆ ದಿವಸಕ್ಕೆ ಹಂಗೆ ಹಿಂಗೆ ಹೇಳ್ದಂಗೆ ಕೇಳ್ದಂಗೆ ಮಾಡಿದ್ರು ಮಟ್ಟಿದ್ರು ಅಂತ ನಾಳೆ ದಿವ್ಸಕ್ಕೆ ಒಂದು ಬೇಡ್ದಾರ ಅಂದ್ಬಿಟ್ಟು ಕೇಳ್ಕೊಂಡು ಹೋಗೋದು ಅನ್ಕೊ ಬಂದೆ ಕಣವ. ಮಾವ ಇರಿ, ಏನಾದ್ರು ಮಟನ್ ಗಿಟನ್ ಏನು ತರ್ತೀನಿ. ಏ ಯಾವುದು ಬೇಡಕ ಸುಮ್ಕಿರಿ, ಹೋಗ್ಬೇಕು ಕಣ ನಾವು.
ಅಪ್ಪ ಅಮ್ಮ ಅಪ್ರೂಪ್ ತಂಗ ಬಂದದೆ ಕರ್ಕೊಂಡು ಹೊಂಟೋಗ್ಬಿಟ್ಟಿಯಾ, ಸುಮ್ಮನಿರು ಹೋಗುವಂತೆ. ಏನು ಹೋಯ್ತೀನಿ ಹೋಯ್ತೀನಿ ಅಂದಿಯೇ, 6 ತಿಂಗಳು ವರ್ಷಕ್ಕೂ ಬರೋಕಿಲ್ಲ, ನಂಟ್ರುಗಳಂಗೆ ಆಡ್ತಿದ್ದೀರಲ್ಲ. ಇಬ್ರು ಜೊತೆಲಿ ಬಂದು ಹೊಸ ದಿವಸ ಆಗಿದ್ದದ, ಸುಮ್ಮನಿರಪ್ಪ ಹೋಗಿರಂತೆ. ಇಲ್ಲಕ್ಕ ಸುಮ್ಮನಿರೋ, ಬರ್ತೀವಿ ಬರ್ತೀವಿ ಕೇಳ್ಕೊಂಡು ಹೋಗೋದ ಅಂತ ಅರ್ಜೆಂಟಾಗಿ ಬಂದಿದ್ದು. ಸಂಜೆ ಆಗದ ಇಷ್ಟೊತ್ತಿನಲ್ಲಿ ಏನೋದ್ರಿ, ನಾಳೆಗೆ ಹೋಗಿರಿ ಸುಮ್ಕಿರಿ ರೀ, ಹೋಗಿ ತರಗಿ ಏನಾರೆ.
ಮಾವ ಮಟನ್ ತರ್ತೀನಿ, ಊಟ ಗೀಟ ಮಾಡ್ಕೊಂಡು ಬೆಳಿಗ್ಗೆ ಎದ್ದೆ ಸೊತ್ತಿಗೆ ಹೊಂಟೋಗಿ. ಅಯ್ಯೋ ಬೇಡ ಸುಮ್ಮನಿರಪ್ಪ, ಇರಿ ಇರಿ, ಅಪ್ರೂಪ್ ತಂಗೆ ಬಂದಿದ್ದೀರಿ ಅದಕ್ಕೆ ಹಿಂಗೆ ಆಡಿರಿ.
ಇರು ಯಾಕೆ ಅಂಗಡಿಗೆ ಹೋಗಿರಂತೆ.
ಅಯ್ಯೋ ನನಗಂತೂ ಹೊಸಿ ಯತ್ನೆ ಆಗಿತ್ತಿಲ್ಲ ಕಣ್ಮಗ ನಿಜವಾಗ್ಲೂ. ಈಗ ಒಂಥರ ಮನ್ಸು ಅಗ್ರ ಆಯಿತು. ಬುಡ ತೆಗಿ ಇವತ್ತು ಒಂದು ದಿವಸ ಉಳ್ಕೊಂಡೇ ಬಿಡ್ತೀವಿ, ಉಳ್ಕೊಂಡು ಹೋಯ್ತೀವಂತೆ.
ಅಮ್ಮ ನಡಿ ನೈಟ್ ಇಕ್ಕೋ ನಡಿ. ಸರಿ ಆಯ್ತು ರೀ, ಉಳ್ಕೊಳ್ಳೋದಂಗಾರೆ.
ಅವ್ಕತ್ ಬಿಡು, ನಾಳೆಗೆ ಹೋದ್ರಾಯ್ತು ಎದ್ದಿ ಓದ್ಲಂತೆ ಎದ್ದೆ ಮೇಲೆ ಇಲ್ಲೇ ಮನೆಗೆ ಹೊರಗಡೆ ಬಿತ್ಕೊಬಿಟ್ಟು ಅಯ್ಯೋ 6 ಗಂಟೆಗೆ ಎದ್ದು ರೆಡಿ ಆಗಬೇಕು.
ಅಯ್ಯೋ ಅಯ್ಯೋ, ಈಗಲೇ ಕರ್ಕೊಂಡೋಗಿ, ನಾನೇನು ಉಳ್ಕೋಬೇಕು ಉಳ್ಕೋಬೇಕು ಅಂತ ಇದ್ದಾನ, ನೀವು ಚೆನ್ನಾಗಂತ ಇದ್ದೀರಿ ಬಿಡಿ. ನಡೀರಿ ಈಗಲೇ ಹೋಗೋದ ಅದಕ್ಕೇನಂತೆ.
ಈಗ ಬ್ಯಾಡಕ ಸುಮ್ಮನಿರು, ಬೆಳಿಗ್ಗೆ ಎದ್ದು ಹೋದ್ರೆ ಆಯ್ತದಂತೆ ಅದಕ್ಕೆ. ಈಗ ಏನು ಮಾಡೋಕ್ಕೆ?
ಸರಿ ರೀ ಆಯಿತು, ನಾನು ಬಟ್ಟೆ ಚೇಂಜ್ ಮಾಡ್ತೀನಿ.
ಏನವ ಏನು ಡ್ಯೂಟಿ?
ಹೋಗ್ಬಿಟ್ಟು ಬಂದೆ ಕಣಪ್ಪ. ಇವನು ಬಿಮಲ್ ಚೆನ್ನಾಗಿ ಓದನ.
ಅಯ್ಯೋ ಅದೇನು ಓದೋದು ಬಡ್ಡಿದು ಹಾಕು. ಸೈನ್ಸು ಕಾಮರ್ಸು ತಕಲ್ಲ ಅಂದ್ರೆ ಆರ್ಟ್ಸ್ ತಗೊಂಡು ಕುಂತವನೇ. ಓದೋನಾಗಿದ್ರೆ ಅವನು ಆರ್ಟ್ಸ್ ತಕತಿದ್ನ. ಎಲ್ಲಿ ಜಸ್ಟ್ ಪಾಸ್ ಆಗೋನೆ ಮಾಡು. ಆ ಬಡ್ಡಿದು ಅದು ಉದ್ದಾರ ಹಾಕಿಲಕತ್ತ ಅದು.
ಯಾಕಂದ್ರೆ ಕಳ್ಸು ಇಲ್ಲಿಗೆ ನಾನು ನೋಡ್ಕೊತೀನಿ, ಇಲ್ಲೇ ಕಾಲೇಜ್ ಸೇರ್ಸ್ಕೊತೀವಿ ಅಂದರೆ ಬುಡಕ್ಕೆ ಇಲ್ಲ.
ಹೋಗ್ಬೇಡ ಅಂದಿದ್ದಾನವ ನಿನ್ನ ತಮ್ಮನಿಗೆ, ಓಲ ಅಂದರೆ ಒಯ್ಕಿಲ್ಲ ಒಯ್ಕಿಲ್ಲ ಅಂತಾನೆ.
ಹ್ಞೂ ಸರಿಯಾಗಿ ಆಡ್ತಾನೆ ಬಿಡು. ಸರಿಯಪ್ಪ ಆಯಿತು, ತಡು ಗುಲಾಬ್ ಜಾಮೂನ್ ಮಾಡ್ತಾವಳೆ, ತಿನ್ನಿವೇ ತತ್ತೀನಿ.
ಸರಿ ಸರಿ ಆಯಿತು. ಇನ್ನೂ ಒಂದ್ಸತಿ ಚಿನ್ನನ್ ಕೇಳ್ಕೊಬ ಮೇಲೆ. ಇದು ಬಾಯ್ಬಿಟ್ಟು ಹೇಳಕ್ಕಿಲ್ಲ ಮೇಲೆ ಅದು ಯಾಕೆ ಇಷ್ಟ ಇಲ್ದರೆ ಬೇಡವೇ ಬೇಡ ತಗೆ. ಇಷ್ಟಪಟ್ಟು ಆಯ್ತು ಅಂದ್ರೆ ಆಗಲಿ, ಬಲವಂತದ್ದೇನಿಲ್ಲ.
ಮಾತಾಡ್ತೀನಿ ಬಿಡು ಇನ್ನೂ ಒಂದ್ಸತಿ.
ಸರಿ ಕಣವ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.